ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಕೋಪದ ಕೈಗೆ ಬುದ್ಧಿನ ಕೊಡಬಾರ್ದು ಅಂತ ಹೇಳ್ತಾರೆ. ಕೋಪದಲ್ಲಿ ಕುಯ್ದ ಮೂಗು ಶಾಂತವಾದ ಮೇಲೆ ಬರೋದಿಲ್ಲ. ಈ ಥರ ಕೋಪದ ನಿಯಂತ್ರಣದ ಬಗ್ಗೆ ಹಲವಾರು ಗಾದೆಗಳು ನಮಗೆ ಸಿಕ್ಕುತ್ತೆ. ಶಕ್ತಿಗಿಂತ ಯುಕ್ತಿ ಲೇಸು. ಕೋಪದಲ್ಲಿ ನೀನೇನೋ ಒಂದು ಹೊಡೆದಾಟಕ್ಕೆ ಹೋದರೆ ಅದಕ್ಕಿಂತ ಯುಕ್ತಿಯಿಂದ ಆ ಕೆಲಸವನ್ನು ಮಾಡು ಅಂತಾರೆ. ಕೋಪ ಇದ್ದಾಗ ಅದು ನಮ್ಮ ಸಂಪೂರ್ಣ ನಮ್ಮ ಬುದ್ಧಿಯನ್ನು ಹಾಳು ಮಾಡುತ್ತೆ ಅಂತ ನಮ್ಮ ಹಿರಿಯರು ಹೇಳ್ಕೊಂಡೇ ಬಂದಿರ್ತಾರೆ. ಹಾಗಾದರೆ ಈ ದಿನ ತೊಂಬತ್ತು ಸೆಕೆಂಡ್ ಅದರ ಒಂದು ನಿಯಮ ಅಂತ ಒಂದಿದೆ, ಅದರ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿಯನ್ನು ನಾನು ನೀಡ್ತೀನಿ. ನಮಗೆ ಕೋಪ ಬಂದಾಗ ಎಷ್ಟೋ ತನಕ ಇರುತ್ತಪ್ಪ ಅಂತಂದರೆ, ವಿಜ್ಞಾನಿಗಳ ಪ್ರಕಾರ ಕೇವಲ ತೊಂಬತ್ತು ಸೆಕೆಂಡು ಮಾತ್ರ ಇರುತ್ತೆ. ಆ ತೊಂಬತ್ತು ಸೆಕೆಂಡು ಏನಾದರೂ ನಮ್ಮನ್ನು ನಾವು ನಿಯಂತ್ರಿಸಿದ್ರೆ ಮುಂದೆ ನಡೆಯಬಹುದಾದ ಎಲ್ಲ ಅನಾಹುತಗಳನ್ನು ನಾವು ತಡೆಗಟ್ಟಬಹುದು. ಸಾಮಾನ್ಯವಾಗಿ ನೀವು ಯಾವುದೇ ಒಂದು ಸೆರೆಮನೆಗೆ ಅಥವಾ ಜೈಲ್ ಅಂತೀವಲ್ಲ, ಅಲ್ಲಿ ಹೋಗಿ ಕೈದಿಗಳನ್ನು ಅವರನ್ನು ಸುಮ್ಮನೆ ಹಾಗೆ ಅವರ ಬಗ್ಗೆ ಅವರ ವಿಚಾರ ವಿನಿಮಯ ಮಾಡಿಕೊಂಡು ಅವರ ಕತೆಗಳನ್ನು ಕೇಳಿದಾಗ ನಿಮಗೆ ಗೊತ್ತಾಗುತ್ತೆ, ಅದರಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಕೈದಿಗಳು ಒಂದು ಸಂದರ್ಭದಲ್ಲಿ ಕೋಪದಿಂದ ಮಾಡಿದಂತಹ ಅನಾಹುತಗಳು, ಅದು ಕೊಲೆ ಆಗಿರ್ಬೋದು, ಅದು ಹೆಂಡತಿನ ಹೊಡೆದು ಮಾ ಕೊಲೆ ಮಾಡಿರ್ಬೋದು, ಮಕ್ಕಳಾಗಿರ್ಬೋದು, ತಂದೆ ತಾಯಿ ಏನೋ ಒಂದು ಆ ಸಂದರ್ಭದಲ್ಲಿ ಅವರ ಕೋಪಕ್ಕೆ ಅವರ ಬುದ್ಧಿಯನ್ನು ಕೊಟ್ಟಿದ್ರಿಂದ ಅವರು ಈ ಒಂದು ಸೆರೆಮನೆ ವಾಸವನ್ನು ಅನುಭವಿಸುವಂತಹ ಪರಿಸ್ಥಿತಿ ಬಂದಿದೆ ಅಂತ ತಿಳಿಸ್ತಾರೆ. ಕೆಲವು ಗೊತ್ತಿದ್ದು ಮಾಡಿರೋದು ಇರುತ್ತೆ, ಕೆಲವೊಂದು ಸಂದರ್ಭದಲ್ಲಿ ಆ ಒಂದು ಸಂದರ್ಭದಲ್ಲಿ ಅವರನ್ನು ಅವರು ನಿಯಂತ್ರಿಸಿಕೊಳ್ಳಲಾಗದೆ ಅವರು ಯಾವುದೋ ಒಂದು ಕೊಲೆ, ಸುಲಿಗೆ, ಏನೋ ಒಂದು ತಪ್ಪುಗಳನ್ನು, ಅಪರಾಧವನ್ನು ಮಾಡಿ ಸೆರೆಮನೆಯ ವಾಸವನ್ನು ಅನುಭವಿಸ್ತಿರ್ತಾರೆ. ಆ ಸಂದರ್ಭದಲ್ಲಿ ಅವರಿಗೆ ಪಶ್ಚಾತ್ತಾಪ ಆಗುತ್ತೆ, ಅಯ್ಯೋ ನಾನು ಒಂದು ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು, ನನ್ನನ್ನು ನಾನು ಸ್ವಲ್ಪ ನಿಯಂತ್ರಿಸ್ಕೊಳ್ಬೋದಿತ್ತು, ಆಗ ಮಾಡಿದಿದ್ರೆ ನಾನು ಖಂಡಿತ ಇವತ್ತಿನ ದಿನ ಸೆರೆಮನೆಯ ವಾಸ ಅನುಭವಿಸ್ತಿರ್ಲಿಲ್ಲ ಅಂತ ಅವರಿಗೆ ಪಶ್ಚಾತ್ತಾಪ ಆಗುತ್ತೆ. ಇತ್ತೀಚಿನ ದಿನದಲ್ಲಿ ನಮ್ಮ ರಾಜ್ಯದಲ್ಲಿ ನಡೆದ ಕೆಲವೊಂದು ವಿದ್ಯಮಾನಗಳಲ್ಲೂ ಸಹ ನಮಗೆ ಗೊತ್ತಾಗ್ತಾ ಇದೆ. ಅವರಿಗೆ ಈಗ ಅವರು ಸೆರೆಮನೆ ವಾಸ ಅನುಭವಿಸ್ಬೇಕಾದ್ರೆ ಅನಿಸ್ಬಹುದು ಅವರಿಗೆ, ಅಯ್ಯೋ ನಾನು ಕೋಪಕ್ಕೆ ನನ್ನ ಬುದ್ಧಿಯನ್ನು ಕೊಡಬಾರ್ದಾಗಿತ್ತು, ಒಂದು ತಾಳ್ಮೆ ವಹಿಸ್ಬೇಕಿತ್ತು, ಒಂದು ನಿಯಂತ್ರಣನ ಇಟ್ಕೊಳ್ಬೇಕಿತ್ತು ಅಂತ ಅನಿಸುತ್ತೆ. ಹಾಗಾದರೆ ನಿಯಂತ್ರಣ ಎಷ್ಟೋ ತನಕ ಅಂತಂದರೆ ಕೇವಲ ತೊಂಬತ್ತು ಸೆಕೆಂಡ್. ತೊಂಬತ್ತು ಸೆಕೆಂಡ್ ನಿನ್ನನ್ನು ನೀನು ನಿಯಂತ್ರಿಸಿಕೊಂಡರೆ ನಿನ್ನ ಮುಂದೆ ನಡೆಯಬಹುದಾದ ಎಲ್ಲ ಅನಾಹುತಗಳನ್ನು ತಪ್ಪಿಸ್ಬೋದು ಮತ್ತು ಸರಿಯಾದ ಕ್ರಮದಲ್ಲಿ, ಒಂದು ಸರಿಯಾದ ರೀತಿಯಲ್ಲಿ ಆ ಸಮಸ್ಯೆಗೆ ಪರಿಹಾರವನ್ನು ಸಹ ಹುಡುಕಿ ನೀನು ಒಂದು ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡಬಹುದು. ಹಾಗಾದರೆ ಇದು ಯಾವ ರೀತಿ ಪ್ರಕ್ರಿಯೆ ನಡೆಯುತ್ತೆ ಅಂತ ನೋಡೋದಾದರೆ, ಯಾವುದೋ ಒಂದು ಸಂದರ್ಭ ಉಂಟಾಗುತ್ತೆ, ನನಗೆ ಕೋಪ ಬರುತ್ತೆ. ಆ ಕೋಪ ಐದು ಸೆಕೆಂಡಿನವರೆಗೆ ಅದು ಪ್ರವೋಕ್ ಮಾಡೋ ಅಂಥದ್ದು. ಆ ಐದು ಸೆಕೆಂಡಲ್ಲಿ ನನಗೆ ಆ ವಿಚಾರದ ಕುರಿತು ಕೋಪ ಬರುತ್ತೆ.
ಕೋಪ ಬಂದ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ತಕ್ಷಣವೇ ನಮ್ಮ ಅಮೆಗ್ಡೆಲ್ಲ ಅಥವಾ ಲಿಂಬಿಕ್ ಅಥವಾ ಪ್ರಾಣಿ ಮೆದುಳು ಆಕ್ಟಿವೇಟ್ ಆಗುತ್ತೆ. ಕಾರಣ, ದೇಹಕ್ಕೆ ಪ್ರೊಟೆಕ್ಷನ್ ಕೊಡಬೇಕು, ಒಂದು ಅದರ ಜೊತೆ ಹೋರಾಡಬೇಕು, ಇಲ್ಲ ಅದರಿಂದ ತಪ್ಪಿಸ್ಕೊಳ್ಬೇಕು. ಫೈಟ್ ಫ್ಲೈಟ್ ಫ್ರೈಟ್ ಅನ್ನುವ ಒಂದು ಮೆಕ್ಯಾನಿಸಮ್ ಇದೆ. ಹೋರಾಡೋದು, ಇಲ್ಲ ಓಡಿ ಹೋಗೋದು, ಇಲ್ಲ ಫ್ರೀಸ್ ಆಗೋಂಥದ್ದು. ಈ ಮೂರು ಪ್ರಕ್ರಿಯೆಯಲ್ಲಿ ಒಂದು ಪ್ರಕ್ರಿಯೆ ನಡೆಯುವಂಥದ್ದು. ಇದು ಐದು ಸೆಕೆಂಡಲ್ಲಿ ನಮ್ಮ ಅಮೆಗ್ಡೆಲ್ಲಾಗೆ ಸಿಗುವಂತಹ ಒಂದು ಸೂಚನೆ. ಇಂತಹ ಸಂದರ್ಭದಲ್ಲಿ ಏನಾಗುತ್ತೆ, ನಮ್ಮ ಮುಂಭಾಗದ ಮೆದುಳು ಯಾವುದು ಒಂದು ಪ್ರಜ್ಞಾ ಮೆದುಳು, ಅರಿವಿನ ಮೆದುಳು, ಅದು ಬೈಪಾಸ್ ಆಗಿಬಿಡುತ್ತೆ. ಅದು ಹಾಗೆ ಒಂಥರ ತಟಸ್ಥ ಆಗೋಗುತ್ತೆ. ನಂತರ ಏನಾಗುತ್ತೆ, ಐದು ಸೆಕೆಂಡಿನ ನಂತರ, ಐದು ಸೆಕೆಂಡ್ ಆಗದ ತಕ್ಷಣ ಏನಾಗುತ್ತೆ, ನಮ್ಮ ರಕ್ತದಲ್ಲಿ ಒತ್ತಡದ ಹಾರ್ಮೋನುಗಳು ಬಿಡುಗಡೆಯಾಗುತ್ತೆ. ಕಾರ್ಟಿಸಾಲ್ ಬಿಡುಗಡೆಯಾಗುತ್ತೆ, ನಾರೆಪಿನೆಫ್ರಿನ್, ಎಪಿನೆಫ್ರಿನ್ಗಳು ಬಿಡುಗಡೆಯಾಗುತ್ತೆ. ಇವುಗಳು ಇರುವುದು ಕೇವಲ ತೊಂಬತ್ತು ಸೆಕೆಂಡು ಮಾತ್ರ ನಮ್ಮ ರಕ್ತದಲ್ಲಿ ಹೋಗುತ್ತೆ, ತಕ್ಷಣ ಬಿಡುಗಡೆಯಾಗುತ್ತೆ. ತೊಂಬತ್ತು ಸೆಕೆಂಡು ಕಳೆದ ನಂತರ ಇವು ಮೆಟಬಲೈಸ್ ಆಗಿಬಿಡುತ್ತೆ. ಮೆಟಬಲೈಸ್ ಆಗುತ್ತೆ ಅಂದರೆ ಅದು ಹಾಗೆ ಹೊರಟೋಗೋದ್ರಿಂದ ತೊಂಬತ್ತು ಸೆಕೆಂಡ್ ಕಳೆದ ನಂತರ ನಮ್ಮ ಕೋಪ ಏನಿದೆ ನಾವು ನಿಯಂತ್ರಿಸ್ಕೊಂಡ್ರೆ ನಂತರ ನಮಗೆ ಕೋಪ ಇರೋದಿಲ್ಲ ತೊಂಬತ್ತು ಸೆಕೆಂಡು ಕಳೆದ ನಂತರ. ಹಾಗಾಗಿ ತೊಂಬತ್ತು ಸೆಕೆಂಡಿನ ನಿಯಮ ಅಂತಲೇ ನಾನು ಇದಕ್ಕೆ ಹೇಳ್ತಾ ಇರೋದು. ಯಾವುದಾದರೂ ವ್ಯಕ್ತಿ ಆತನಿಗೆ ಯಾವುದೋ ಒಂದು ಸಂದರ್ಭದಲ್ಲಿ ಕೋಪ ಬಂದಾಗ ಆತ ತೊಂಬತ್ತು ಸೆಕೆಂಡಿನವರೆಗೆ ತನ್ನನ್ನು ತಾನು ನಿಯಂತ್ರಿಸ್ಕೊಂಡ್ರೆ ತೊಂಬತ್ತು ಸೆಕೆಂಡ್ ಆದ ನಂತರ ನಮ್ಮ ಅಮೆಗ್ಡೆಲ್ಲ ಕಮ್ಮಿ ಶಟ್ ಡೌನ್ ಆಗುತ್ತೆ, ತಟಸ್ಥ ಆಗುತ್ತೆ, ನಮ್ಮ ಮುಂಭಾಗದ ಮೆದುಳು ಆಕ್ಟಿವೇಟ್ ಆಗುತ್ತೆ. ಮುಂಭಾಗದ ಮೆದುಳು ಆಕ್ಟಿವೇಟ್ ಆದಾಗ ತಕ್ಷಣ ಅದು ನನಗೆ ತಿಳಿಸುತ್ತೆ, ನೋಡು ಈ ಒಂದು ಸಮಸ್ಯೆಗೆ ಈ ಥರ ಪರಿಹಾರ ಇದೆ, ನೀನು ಈ ಸಂದರ್ಭದಲ್ಲಿ ಈ ಥರ ನೀನು ವರ್ತಿಸಬೇಕು ಅನ್ನುವುದನ್ನು ಅದು ನಮಗೆ ಆ ಸಂದರ್ಭವನ್ನು ಅದು ಯೋಚನೆ ಮಾಡುತ್ತೆ, ತಿಳಿಸುತ್ತೆ ನಮಗೆ ಅದು, ಓ ಇದು ಈ ಥರ ಸಂದರ್ಭ ಇದೆ, ಇಲ್ಲಿ ನೀನು ಈ ಥರ ನಡವಳಿಕೆ ಸೂಕ್ತ ಅಲ್ಲ, ಈ ಥರ ನೀನೇನಾದ್ರು ನಡವಳಿಕೆ ತೋರಿಸಿದ್ದೇ ಆದರೆ ನಿನಗೆ ಇದರಿಂದ ತೊಂದರೆಯಾಗುವ ಸಾಧ್ಯತೆ ಇದೆ ಅನ್ನುವುದನ್ನು ಅದು ತೋರಿಸುತ್ತೆ. ಆದರೆ ನಾವೇನು ಮಾಡ್ತೀವಿ ಅಂದರೆ ಐದು ಸೆಕೆಂಡಿನಲ್ಲೇ ನಾವು ಏನು ಮಾಡಿಬಿಡ್ತೀವಿ, ಇವನಿಗೆ ಎಷ್ಟು ಕೊಬ್ಬಿರಬೇಕು, ಇವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು, ಇವನಿಗೆ ಬುದ್ಧಿ ಕಲಿಸಿದ್ದಿದ್ರೆ ನನ್ನ ಹೆಸರನ್ನು ನಾನು ಬದಲಾವಣೆ ಮಾಡ್ಕೊತೀನಿ, ಈ ಥರದ ಅಫರ್ಮೇಷನ್ಗಳನ್ನು ನಾವು ತಲೆಯಲ್ಲಿ ಇಟ್ಕೊಂತೀವಿ. ಈ ಥರದ ವಾಕ್ಯಗಳನ್ನು ನಾವು ತಂದ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ತೊಂಬತ್ತು ಸೆಕೆಂಡು ಕಳೆದ ನಂತರ ಒಂದು ವೇವ್, ಇದು ಒಂದು ವೇವ್ ಈ ಥರ ಆಗುತ್ತೆ ತೊಂಬತ್ತು ಸೆಕೆಂಡು. ಆದರೆ ನಾವು ತೊಂಬತ್ತು ಸೆಕೆಂಡು ನಿಯಂತ್ರಣ ಮಾಡ್ಕೊಂಡಿಲ್ಲ ಅಂದರೆ ಇನ್ನೊಂದು ವೇವ್ ಶುರು ಆಗುತ್ತೆ. ಝೀರೋ ಟು ಫೈವ್ ಸೆಕೆಂಡು, ಐದರಿಂದ ತೊಂಬತ್ತು ಸೆಕೆಂಡು ಒಂದು ವೇವ್. ಆ ಒಂದು ತೊಂಬತ್ತು ಸೆಕೆಂಡಲ್ಲಿ ನಮ್ಮನ್ನು ನಾವು ನಿಯಂತ್ರಣ ಮಾಡದಿದ್ದ ಪಕ್ಷದಲ್ಲಿ ಇನ್ನೊಂದು ವೇವ್ ಶುರು ಆಗುತ್ತೆ, ಪುನಃ ಐದರಿಂದ ತೊಂಬತ್ತು ಸೆಕೆಂಡ್, ಅದು ಹಾಗೇ ಕಂಟಿನ್ಯೂ ಆಗುತ್ತೆ. ಹಾಗಾಗಿ ಕೋಪ ನಿಯಂತ್ರಣ ತಪ್ಪುತ್ತೆ, ಇದರಿಂದ ನಾನಾ ರೀತಿಯ ಅನಾಹುತಗಳಾಗುತ್ತೆ, ಇದರಿಂದ ಕೊಲೆ ಆಗ್ಬೋದು, ಬೇರೆ ಬೇರೆ ಥರದ ಅಥವಾ ಬೈಗುಳಗಳಾಗ್ಬೋದು, ಅಥವಾ ನಮ್ಮ ಮತ್ತೊಬ್ಬರಿಗೆ ನಾವು ಹೊಡೆಯೋದೇ ಆಗಲಿ, ಬೈಗುಳ ಆಗಲಿ, ಜಗಳಗಳಾಗ್ಬೋದು, ಸಂಬಂಧಗಳು ಹಾಳಾಗ್ಬೋದು, ಸಂಬಂಧಿಕರ ಜೊತೆ ಸಂಬಂಧಗಳು ಹಾಳಾಗ್ಬೋದು, ಸಮಾಜದಲ್ಲಿ ಅಕ್ಕಪಕ್ಕದವರ ಜೊತೆ ಜಗಳಗಳಾಗ್ಬೋದು, ಅದೇ ರೀತಿ ಗಂಡ ಹೆಂಡತಿಯರ ಮಧ್ಯೆ ಜಗಳ ಆಗ್ಬೋದು. ಇದರಿಂದ ಪರಿಣಾಮವನ್ನು ನಾವು ನೋಡೋದಾದರೆ ಭಯಾನಕ. ಮಕ್ಕಳುಗಳು ಅನಾಥರಾಗ್ತಾರೆ ಅಥವಾ ಗಂಡ ಹೆಂಡಿರು ಈ ಒಂದು ಕೋಪಕ್ಕೆ ಸಿಕ್ಕಿ ದೂರ ಆಗುವ ಸಂದರ್ಭ ಇದೆ. ಎಷ್ಟೋ ವರ್ಷದ ಪ್ರಾಣ ಸ್ನೇಹಿತರು ಕೋಪವನ್ನು ನಿಯಂತ್ರಿಸಿಕೊಳ್ಳಲಾಗದೆ, ಸಮಸ್ಯೆಯನ್ನು ಅರಿತುಕೊಳ್ಳಲಾಗದೆ ಅವರು ದೂರ ಆಗಿರೋ ಸಂದರ್ಭಗಳನ್ನು ನಾವು ನೋಡ್ತೀವಿ. ಸಂಬಂಧಿಕರು ಎಷ್ಟೋ ವರ್ಷಗಳಿಂದ ತುಂಬ ಚೆನ್ನಾಗಿದ್ದಂತಹ ಸಂಬಂಧಿಕರು ಯಾವುದೋ ಒಂದು ಮಾತಿಗೆ ತೊಂಬತ್ತು ಸೆಕೆಂಡ್ವರೆಗೂ ತಮ್ಮನ್ನು ತಾವು ನಿಯಂತ್ರಿಸಿಕೊಳ್ಳಲಾಗದೆ ಅದರಿಂದ ಸಂಬಂಧಗಳನ್ನೇ ಕಡ್ದಿರುವಂತಹ ಬೇಕಾದಷ್ಟು ಪ್ರಸಂಗಗಳು ಸುತ್ತಮುತ್ತ ಇದೆ, ನಾವು ಪ್ರತಿದಿನ ನೋಡ್ತಾ ಇರ್ತೀವಿ. ಆದರೆ ಯಾವ ವ್ಯಕ್ತಿ ತೊಂಬತ್ತು ಸೆಕೆಂಡಿನವರೆಗೂ ತನ್ನನ್ನು ತಾನು ನಿಯಂತ್ರಿಸ್ಕೊಳ್ತಾನೆ, ಅವನ ವೇವ್ ಇದೆಯಲ್ಲ ಅಲ್ಲೇ ಅದು ಡಿಮಿನಿಷ್ ಆಗ್ತಾ ಬರುತ್ತೆ, ಹಾಗೆ ಕಳೆದೋಗುತ್ತೆ. ಕಾರಣ ನಾರೆಪ್ರಿನೆಫ್ರಿನ್ ಎನ್ನುವ ಹಾರ್ಮೋನು, ಎಪಿನೆಫ್ರಿನ್ ಎನ್ನುವ ಹಾರ್ಮೋನು, ಕಾರ್ಟಿಸಾಲ್ ಒತ್ತಡದ, ಇವೆಲ್ಲ ಒತ್ತಡದ ಹಾರ್ಮೋನುಗಳು, ಇವೆಲ್ಲ ಇದು ಅರೋಸಲ್ಲು. ಮತ್ತು ಈ ಸಂದರ್ಭದಲ್ಲಿ ಟೆಸ್ಟೋಸ್ಟಿರಾನು ಜಾಸ್ತಿ ಬಿಡುಗಡೆಯಾಗುತ್ತೆ ಪುರುಷರಿಗೆ, ಒಂದು ಕೋಪ ಬರುವಂಥದ್ದು. ಈ ಎಲ್ಲ ಹಾರ್ಮೋನುಗಳು ಮೆಟಬಲೈಸ್ ಆಗಿಬಿಡುತ್ತೆ, ಅಂದರೆ ಅದು ದೇಹದಿಂದ ಹೊರ ಹಾಕಲ್ಪಡುತ್ತೆ. ಅವುಗಳ ಒಂದು ಸಮಯ ಎಷ್ಟು ಅಂದರೆ ಕೇವಲ ತೊಂಬತ್ತು ಸೆಕೆಂಡು. ಹಾಗಾಗಿ ತೊಂಬತ್ತು ಸೆಕೆಂಡಿನ ಅವಧಿ ಅತ್ಯಂತ ಕ್ರೂಷಿಯಲ್ ಅಂತ ಹೇಳ್ಬಹುದು. ಅದಕ್ಕೆ ನಮ್ಮ ಹಿಂದಿನವರು ಹಿರಿಯರು ಹೇಳ್ತಾ ಇದ್ರು, ನಿನಗೆ ಯಾವುದೋ ಸಂದರ್ಭದಲ್ಲಿ ಕೋಪ ಬಂದರೆ ನೂರರಿಂದ ಝೀರೋವರೆಗೂ ನೀನು ಕೌಂಟ್ ಡೌನ್ ಮಾಡ್ತಾ ಬಾ, ನೂರು, ತೊಂಬತ್ತೊಂಬತ್ತು, ತೊಂಬತ್ತೆಂಟು, ತೊಂಬತ್ತೇಳು ಅಂತ ನಾವು ಕೌಂಟ್ ಡೌನ್ ಮಾಡ್ಬೇಕಾದ್ರೆ ತೊಂಬತ್ತು ಸೆಕೆಂಡು ಆಗೋಗ್ಬಿಡುತ್ತೆ, ಅಲ್ಲಿಗೆ ನಿನ್ನ ಕೋಪ ಏನಿರುತ್ತೆ ಅದು ಶಮನ ಆಗುತ್ತೆ ಅಂತ ಹೇಳ್ತಾ ಇದ್ರು. ಹಾಗಾದರೆ ಕೋಪ ಬಂದಾಗ ಏನು ಮಾಡಬೇಕು? ಕೋಪ ಬರುತ್ತೆ, ಬರುವಂತಹ ಪರಿಸ್ಥಿತಿಗಳು ನಮ್ಮ ಸುತ್ತಮುತ್ತ ದಿನ ನಿರ್ಮಾಣ ಆಗ್ತಾನೆ ಇರುತ್ತೆ. ಹಾಗಾದರೆ ನಾವು ಏನು ಮಾಡಬೇಕು ಅಂತ ನಾವು ನೋಡೋದಾದರೆ, ಕೋಪ ಬಂದಾಗ ಕೌಂಟ್ ಡೌನ್ ಮಾಡ್ತಾ ಬರಬೇಕು, ನೂರರಿಂದ ಝೀರೋವರೆಗೂ ಎಣಿಸ್ತಾ ಬರಬೇಕು. ಅಥವಾ ಕೋಪ ಬಂದಾಗ ನಮ್ಮ ಮುಷ್ಟಿಯನ್ನು ಬಿಗಿದಿಡ್ಕೊಳ್ಬೇಕು, ಅದನ್ನು ನಿಧಾನವಾಗಿ ಬಿಡ್ತಾ ಬರಬೇಕು. ಅಥವಾ ನಮ್ಮ ಪಾದಗಳನ್ನು ನೆಲಕ್ಕೆ ಭದ್ರವಾಗಿ ಒತ್ತಿಡ್ಕೋಬೇಕು, ಅದನ್ನು ನಂತರ ಅದನ್ನು ಸಡಿಲಿಸ್ತಾ ಬರಬೇಕು. ಅಂದರೆ ನಮ್ಮ ಗಮನ ಮುಷ್ಟಿಯನ್ನು ಹಿಡಿಯುವುದು ಮತ್ತು ನಿಧಾನವಾಗಿ ಬಿಡುವುದು, ನಮ್ಮ ಪಾದಗಳನ್ನು ಗಟ್ಟಿಯಾಗಿ ಊರುವುದು ಮತ್ತು ಅದನ್ನು ಸಡಿಲ ಮಾಡುವುದು. ಅಥವಾ ಕೋಪ ಬಂದಾಗ ತಕ್ಷಣ ಹೋಗಿ ಮುಖಕ್ಕೆ ತಣ್ಣೀರನ್ನು ಎರಚ್ಕೊಳ್ಬೇಕಾಗುತ್ತೆ. ತಣ್ಣೀರಿಂದ ಮುಖ, ಈಗ ಏನೋ ಒಂದು ದೊಡ್ಡ ಆರ್ಗ್ಯುಮೆಂಟ್ ನಡೀತಾ ಇದೆ, ಇದು ಎಲ್ಲೋ ವಿಕೋಪಕ್ಕೆ ಹೋಗುತ್ತೆ, ಕೋಪ ಬರ್ತಾ ಇದೆ ನನಗೆ ಅಂದಾಗ ತಕ್ಷಣ ಆ ಜಾಗದಿಂದ ಎದ್ದೋಗಿ ಮುಖಕ್ಕೆ ತಣ್ಣೀರನ್ನ ಹಾಕೊಂಡ ತಕ್ಷಣ ವೇಗಸ್ ನರ್ವ್ ಆ್ಯಕ್ಟಿವೇಟ್ ಆಗುತ್ತೆ. ವೇಗಸ್ ನರ್ವ್ ಆ್ಯಕ್ಟಿವೇಟ್ ಆದರೆ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗುತ್ತೆ. ಇದು ನಿಮ್ಮ ಆಲ್ರೆಡಿ ಕೋಪ ಬಂದಿದೆ, ನನಗೆ ಮೈ ಬಿಸಿ ಆಗ್ತಾ ಇದೆ, ಹೃದಯದ ಬಡಿತ ಜಾಸ್ತಿ ಆಗ್ತಿದೆ, ಜಗಳ ಮಾಡಬೇಕು ಅನ್ನಿಸ್ತಾ ಇದೆ, ಈ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆದರೆ ಆ ಎಲ್ಲದೂ ತಟಸ್ಥವಾಗುತ್ತೆ, ಅದೆಲ್ಲ ಇಳಿಯುತ್ತೆ, ನಮ್ಮ ಹೃದಯದ ಬಡಿತ ಅದು ಸಮಸ್ಥಿತಿಗೆ ಬರುತ್ತೆ, ರಕ್ತದೊತ್ತಡ ಕಡಿಮೆ ಆಗುತ್ತೆ, ಆಮೇಲೆ ನಮಗೆ ಏನು ಕೋಪ ಬರ್ತಾ ಇರುತ್ತೆ ಅದೆಲ್ಲ ಶಾಂತ ಸ್ಥಿತಿಗೆ ನಾವು ಬರ್ತೀವಿ. ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆದರೆ ನಮ್ಮ ಪ್ರೀಫ್ರಾಂಟಲ್ ಕಾರ್ಟೆಕ್ಸ್ ಆಕ್ಟಿವೇಟ್ ಆಗುತ್ತೆ. ಅದು ಹೇಳುತ್ತೆ ಈ ಸಂದರ್ಭದಲ್ಲಿ ನೀನು ಯಾವ ರೀತಿ ಪ್ರ ಪ್ರತಿಕ್ರಿಯೆ ನೀಡಬೇಕು. ಕೆಲವು ಸಂದರ್ಭದಲ್ಲಿ ನಾವು ಬಾಯಿ ಮುಚ್ಕೊಂಡಿರ್ಬೇಕಾಗುತ್ತೆ, ಏಕೆಂದರೆ ಸಂದರ್ಭ ಆಗಿರುತ್ತೆ, ಒಂದು ದೊಡ್ಡ ಮಾಬ್ ಇದೆ, ಒಂದಷ್ಟು ಜನ ಇದ್ದಾರೆ, ಘೋಷಣೆಗಳನ್ನು ಕೂಗ್ತಾ ಇದ್ದಾರೆ, ಅಲ್ಲಿ ನಾನು ರಿಯಾಕ್ಟ್ ಮಾಡಿದ್ರೆ ಚೆನ್ನಾಗಿ ನನ್ನ ಹೊಡೆದು ಕಳಿಸ್ತಾರೆ ಅವರು. ಅಂಥ ಸಂದರ್ಭದಲ್ಲಿ ಮೌನವಾಗಿ ಶಾಂತವಾಗಿ, ಎಷ್ಟೇ ಕೋಪ ಬಂದರೂ ಶಾಂತವಾಗಿ, ಅವಾಗ ಕೈ ಬಿಗಿ ಹಿಡಿಬೇಕು, ಮುಷ್ಟಿನ ಪಾದಗಳನ್ನು ನೆಲಕ್ಕೆ ಭದ್ರವಾಗಿ ಊರಬೇಕು. ಸಮಯ ಸಿಕ್ಕಿದ್ರೆ, ಅವಕಾಶ ಇದ್ದರೆ ಮುಖಕ್ಕೆ ತಣ್ಣೀರನ್ನು ಹಾಕಿಕೊಳ್ಬೋದು. ಇದು ಒಂದು ಮಟ್ಟಕ್ಕೆ ನಮ್ಮನ್ನು ಆ ತೊಂಬತ್ತು ಸೆಕೆಂಡ್ ಏನು ಒಂದು ಕ್ರೂಷಿಯಲ್ ಟೈಮ್ ಇದೆ ಅದರಿಂದ ಹೊರಕ್ಕೆ ತರುತ್ತೆ. ಕೆಲವೊಮ್ಮೆ ನಾವೇನು ಮಾಡಬೇಕು ಅಂಥ ಸಂದರ್ಭದಲ್ಲಿ ಮೌನವಾಗಿರಬೇಕು, ಸೈಲೆನ್ಸ್ ಅಂತಾರೆ. ಅದಕ್ಕೆ ಜ್ಞಾನಿಗಳು ಯಾರು ಏನೇ ಮಾಡಿದ್ರೂ ಮೌನವಾಗಿರ್ತಾರೆ, ಪ್ರಕ್ರಿ ಪ್ರತಿಕ್ರಿಯೆ ನೀಡೋದಿಲ್ಲ. ಯಾರೋ ಬೈತಾ ಇದ್ದಾರೆ ಅಂದರೆ, ಬುದ್ಧನ ಕಥೆಗಳನ್ನ ನಾವು ನೋಡಿದಾಗ ಬುದ್ಧನನ್ನು ಕೆಲವರು ಬಂದು ಬೈತಾ ಇರ್ತಾರೆ ಕೆಟ್ಟದಾಗಿ, ಆದರೆ ಬುದ್ಧನ ಮುಖದ ಮೇಲೆ ಒಂದು ತಿಳ್ ಒಂದು ನಗು ಇರುತ್ತೆ, ಮುಗುಳ್ ನಗು ಇರುತ್ತೆ, ಯಾವುದೇ ಪ್ರತಿಕ್ರಿಯೆಯನ್ನು ನೀಡೋದಿಲ್ಲ. ಹಾಗಾಗಿ ನಾವು ನೋಡಿರ್ಬೋದು, ದೊಡ್ಡವರು, ಸಾಧಕರು, ಯೋಗಿಗಳು, ಜ್ಞಾನಿಗಳು ಅಂತ ನಾವೇನಂತೀವಿ, ಅವರು ಯಾರ ಒಂದು ಮಾತಿಗೂ ಕಿವಿ ಕೊಡೋದಿಲ್ಲ. ಅವ್ರನ್ನ ಯಾರು ಎಷ್ಟು ದೂಷಣೆ ಮಾಡಲಿ, ಹಂಗಿಸ್ಲಿ, ಅವ್ರನ್ನ ಹೊಡೆದ್ರೂ ಸಹ ಅವರು ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಬ ಮೊದಲೆಲ್ಲ ಬೌದ್ಧ ಭಿಕ್ಷುಗಳು ಭಿಕ್ಷಾಟನೆ ಮಾಡಬೇಕಾದ್ರೆ, ಸನ್ಯಾಸಿಗಳು ಭಿಕ್ಷಾಟನೆ ಮಾಡಬೇಕಾದ್ರೆ ಬಹಳಷ್ಟು ಜನ ಅವರಿಗೆ ತೊಂದರೆ ಕೊಡ್ತಾಯಿದ್ರು, ಅವರಿಗೆ ಬೈತಾಯಿದ್ರು, ಹೊಡಿತಾ ಇದ್ರು, ಕೇವಲವಾಗಿ ನಿಷ್ಠುರವಾಗಿ ನೋಡ್ತಿದ್ರು. ಆದರೆ ಅವರೆಲ್ಲ ಮುಖದ ಮೇಲೆ ಒಂದು ಮುಗುಳ್ನಗೆಯಿಂದ ಆ ಜಾಗದಿಂದ ನಿರ್ಗಮಿಸ್ತಿದ್ರೆ ಹೊರತು ಯಾವುದೇ ರೀತಿ ಪ್ರತಿಕ್ರಿಯೆ ನೀಡ್ತಿರಲಿಲ್ಲ. ಕಾರಣ, ಸತತವಾದ ಧ್ಯಾನಾಭ್ಯಾಸದಿಂದ ಅವರ ಮುಂಭಾಗದ ಮೆದುಳು ಆಕ್ಟಿವೇಟ್ ಆಗ್ತಿತ್ತು. ಅವರು ಈ ಒಂ ತೊಂಬತ್ತು ಸೆಕೆಂಡಿನ ಏನು ಒಂದು ಪ್ರತಿಕ್ರಿ ಪ್ರಕ್ರಿಯೆ ಇದೆ ಅದನ್ನು ಮೀರಿ ಹೋಗಿದ್ರು. ಹಾಗಾಗಿ ಅವರು ಎಂಥ ಸಂದರ್ಭವನ್ನು ಬಹಳ ಅದ್ಭುತವಾಗಿ ನಿಭಾಯಿಸ್ತಿದ್ರು. ಹಾಗಾಗಿ ಮೌನ ಇದೆಯಲ್ಲ, ಅದು ತೊಂಬತ್ತು ಸೆಕೆಂಡು ಮೌನ ವಹಿಸಿದ್ರೆ ತಕ್ಷಣ ನಮಗೆ ನಮ್ಮ ಮುಂಭಾಗದ ಮೆದುಳು ಆಕ್ಟಿವೇಟ್ ಆಗಿಬಿಡುತ್ತದು. ಅಲ್ಲಿವರೆಗೆ ಮಾತ್ರ ನಮ್ಮ ಹಿಂಭಾಗ ತೊಂಬತ್ತು ಸೆಕೆಂಡ್ ಮಾತ್ರ ನಮ್ಮ ಪ್ರಾಣಿ ಮೆದುಳು ಆಕ್ಟಿವೇಟ್ ಆಗಿರೋದು. ತೊಂಬತ್ತು ಸೆಕೆಂಡ್ ಕಳೆದ ನಂತರ ನಮ್ಮ ಮುಂಭಾಗದ ಮೆದುಳು ಆಕ್ಟಿವೇಟ್ ಆಗುತ್ತೆ. ಅಕಸ್ಮಾತು ನಾವು ನಮ್ಮ ಪ್ರಾಣಿ ಮೆದುಳನ್ನು ಆಕ್ಟಿವೇಟ್ ಮಾಡಿದ್ದೇ ಆದರೆ ನಂತರ ಅದು ಸೈಕಲ್ ಥರ ಪುನಃ ತೊಂಬತ್ತು ಸೆಕೆಂಡ್ ತಗೊಳುತ್ತೆ, ಪುನಃ ತೊಂಬತ್ತು ಸೆಕೆಂಡ್. ಆ ಕೋಪ ಹಾಗೆ ಹೋಗಿ ಅದು ಒಂದು ದುರಂತದಲ್ಲಿ ಕೊನೆಯಾಗುತ್ತೆ. ಹಾ ಅದಕ್ಕೆ ನೋಡಿ, ಕೆಲವೊಮ್ಮೆ ಕೆಲವರು ಅತಿರೇಕದ ಒಂದು ನಡವಳಿಕೆ ತೋರಿಸಿದಾಗ ಕೆಲವೊಮ್ಮೆ ಅವರಿಗೆ ಕೆನ್ನೆಗೆ ಬಾರಿಸ್ತಾರೆ. ತಕ್ಷಣ ಏನಾಗುತ್ತೆ ಅಂದರೆ ಅವರು ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಎಮೋಷನ್ನಿಂದ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ಗೆ ಶಿಫ್ಟ್ ಆಗ್ತಾರೆ. ತಕ್ಷಣ ಅವರು ಸುಮ್ಮನೆ ಆಗ್ತಾರೆ. ಕೆಲವೊಮ್ಮೆ ನಾವು ನೋಡ್ಬೋದು, ಒಂದು ಮಾನಸಿಕ ಅಸ್ವಸ್ಥತೆಯನ್ನು ಹೊಂದಿರುವಂತಹದ್ದು ಸೈಕಾಸಿಸ್ ಎಲ್ಲ ಇದ್ದಾಗ ಕೆಲವೊಮ್ಮೆ ದೇವಸ್ಥಾನಗಳಿಗೆ ಅವ್ರನ್ನ ಕರ್ಕೊಂಡೋಗ್ತಾರೆ. ಅವರು ಹುಚ್ಚುಚ್ಚಾಗಿ ವರ್ತನೆ ಮಾಡ್ಬೇಕಾದ್ರೆ ಅವರ ಮುಖಕ್ಕೆ ನೀರನ್ನು ಎರಚ ಅಂಥದ್ದು, ತೀರ್ಥವನ್ನು ಎರಚ್ತಾರಲ್ಲ, ಅದು ತಣ್ಣೀರನ್ನು ಮುಖಕ್ಕೆ ಎರಚಿದಾಗ ಅವರಿಗೆ ಆ ಒಂದು ಸಿಂಪಥೆಟಿಕ್ ನರ್ವಸ್ ಸಿಸ್ಟಮಿಂದ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ಗೆ ಶಿಫ್ಟ್ ಆಗ್ತಾರೆ. ಹಾಗಾಗಿ ಅವರ ಅತಿರೇಕದ ನಡವಳಿಕೆಗಳು ಏನಿರುತ್ತೆ ಅದೆಲ್ಲ ಹಾಗೆ ಕಡಿಮೆ ಆಗ್ತಾ ಬರುತ್ತೆ. ಮೌನ ವಹಿಸೋದು ಅಥವಾ ಕೋಪ ಬಂದಾಗ ಯಾವುದೇ ಪ್ರತಿಕ್ರಿಯೆ ನೀಡದೆ ಆ ಜಾಗವನ್ನು ಖಾಲಿ ಮಾಡಿ ಎದ್ದು ಹೋಗ್ಬಿಡ್ಬೇಕದು. ಹೋಗಿ ಮುಖ ತೊಳ್ಕೊಂಡು ಅಥವಾ ತಣ್ಣೀರನ್ನು ಕುಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ನಮ್ಮ ಕೋಪ ಏನಿದೆ ಅದು ಕಡಿಮೆ ಆಗುತ್ತೆ. ಹಾಗಾಗಿ ಕೇವಲ ತೊಂಬತ್ತು ಸೆಕೆಂಡು ನಮ್ಮನ್ನು ನಾವು ನಿಯಂತ್ರಿಸಿಕೊಂಡ್ರೆ ಜೀವನದಲ್ಲಿ ನಾವು ಅದ್ಭುತಗಳನ್ನು ಸೃಷ್ಟಿ ಮಾಡ್ಬೋದು, ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗ್ಬೋದು, ಕುಟುಂಬದಲ್ಲಿ ಒಳ್ಳೆಯ ಸದಸ್ಯನಾಗಿರ್ಬೋದು, ಒಳ್ಳೆಯ ಪೇರೆಂಟ್ ಆಗಿರ್ಬೋದು, ಪೋಷಕರಾಗಿರ್ಬೋದು, ಸಂಬಂಧಿಕರಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿರ್ಬೋದು, ಸಮಾಜದಲ್ಲಿ ಒಬ್ಬ ವೆಳ್ ಒಳ್ಳೆಯ ವ್ಯಕ್ತಿಯಾಗಿರ್ಬೋದು. ಹಾಗಾಗಿ ತೊಂಬತ್ತು ಸೆಕೆಂಡಿನ ಈ ಪ್ರತಿಕ್ರಿಯೆ ಏನಿದೆ ಅದು ಅತ್ಯಂತ ಕ್ರೂಷಿಯಲ್ ಅಂತ ಅನ್ಬೋದು. ಇದರ ನಿಯಂತ್ರಣದಿಂದ ನಮಗೇನು ಬೇಕು ಸಮಾಜದಲ್ಲಿ ಅದನ್ನೆಲ್ಲವನ್ನೂ ನಾವು ಪಡಿಬಹುದು. ಕೋಪದ ನಿಯಂತ್ರಣ ಖಂಡಿತ ಸಾಧ್ಯ. ಇದು ಎಲ್ಲ ಸಂಶೋಧನೆಗಳಿಂದ ಪ್ರೂವ್ ಆಗಿರೋಂಥದ್ದು. ಹಾಗಾಗಿ ನಮ್ಮ ಹಿರಿಯರು ಅದನ್ನು ಮಾಡ್ತಾಯಿದ್ರು. ಯಾರೋ ಅತಿಯಾಗಿ ಆರ್ಗ್ಯುಮೆಂಟ್ ಮಾಡಿದಾಗ ಪ್ರತಿಕ್ರಿಯೆ ನೀಡ್ತಿರ್ಲಿಲ್ಲ, ಮೌನ ವಹಿಸ್ತಿದ್ರು, ಇಲ್ಲ ಆ ಜಾಗದಿಂದ ಎದ್ದು ಹೋಗ್ತಾ ಇದ್ರು, ಇಲ್ಲ ಹೋಗಿ ತಣ್ಣೀರಿನ ತಣ್ಣೀರನ್ನು ಕುಡಿತಾ ಇದ್ರು. ಹೀಗೆ ಅಥವಾ ಕಣ್ಣು ಮುಚ್ಚಿ ಒಂದು ನಿಮಿಷ ದೀರ್ಘವಾಗಿ ಉಸಿರನ್ನು ತಗೊಂಡು ಉಸಿರನ್ನು ಬಿಡೋದು ಸಹ ಈ ಒಂದು ಕೋಪವನ್ನು ನಿಯಂತ್ರಣ ಮಾಡುತ್ತೆ. ಅದಕ್ಕೆ ಹೇಳ್ತಾರೆ, ನಿನಗೆ ಒಂದು ಏನಾದರೂ ಒಂದು ಆತಂಕ ಆದರೆ, ಭಯ ಆದರೆ, ಕೋಪ ಬಂದರೆ ದೀರ್ಘವಾಗಿ ಉಸಿರನ್ನು ತಗೊಂಡು ಉಸಿರನ್ನು ಬಿಡು ಅಂತ. ಉಸಿರಾಟದಿಂದಲೂ ಸಹ ನಾವು ನಮ್ಮ ಅಮೆಗ್ಡೆಲ್ಲ ಅಥವಾ ಲಿಂಬಿಕ್ ಪ್ರಾಣಿ ಮೆದುಳು ಏನಿದೆ ಅದನ್ನು ಶಟ್ ಡೌನ್ ಮಾಡಿ, ಅದನ್ನು ತಟಸ್ಥ ಮಾಡಿ ಮುಂಭಾಗದ ಮೆದುಳನ್ನು ಆ್ಯಕ್ಟಿವೇಟ್ ಮಾಡಬೇಕು. ದೀರ್ಘವಾದ ಉಸಿರು ಕೌಂಟು ಫೋರ್ ಕೌಂಟ್ಸ್ ಇರಬೇಕು. ಆಮೇಲೆ ಉಸಿರನ್ನು ಹಿಡಿಯುವ ಪ್ರಕ್ರಿಯೆ ಆರು ಕೌಂಟ್ ಇರಬೇಕು. ನಂತರ ಉಸಿರನ್ನು ಬಿಡುವುದು ಎಂಟು ಕೌಂಟು, ಫೋರ್ ಸಿಕ್ಸ್ ಏಯ್ಟ್. ಈ ಥರ ಒಂದು ಎರಡು ಸಲ ನಾವು ಮಾಡಿದ್ರೆ ತೊಂಬತ್ತು ಸೆಕೆಂಡ್ ಕಳೆದೋಗಿರುತ್ತೆ. ಮತ್ತು ಉಸಿರಾಟದಿಂದ ನಮ್ಮ ವೇಗಸ್ ನರ್ವ್ ಆ್ಯಕ್ಟಿವೇಟ್ ಆಗುತ್ತೆ, ಮುಂಭಾಗದ ಮೆದುಳು ಆ್ಯಕ್ಟಿವೇಟ್ ಆಗುತ್ತೆ, ಸಮಸ್ಯೆ ಅರಿವಾಗುತ್ತೆ, ಸಮಸ್ಯೆಗೆ ಯಾವ ರೀತಿ ನಾವು ಪ್ರತಿಕ್ರಿಯೆ ನೀಡಬೇಕು ಅಂತ ಗೊತ್ತಾಗುತ್ತೆ. ಇದನ್ನು ಅಭ್ಯಾಸ ಮಾಡಿ ನೋಡಿ ಮನೆಯಲ್ಲೇ ಆಗ್ಬೋದು, ಅದು ಗಂಡ ಹೆಂಡಿರ ನಡುವೆ ನಡೆಯುವಂತಹ ವಾಗ್ವಾದಗಳಾಗಿರ್ಬೋದು, ಕೋಪಗಳಾಗಿರ್ಬೋದು, ಮತ್ತು ಅತ್ತೆ ಸೊಸೆ ಈ ಥರ, ಮತ್ತು ತನ್ನ ಉದ್ಯೋಗಿಯ ಜೊತೆ, ಮೇಲಾಧಿಕಾರಿಯ ಜೊತೆ ಬಹಳಷ್ಟು ಸಂದರ್ಭದಲ್ಲಿ ಬೇಜಾರಾಗುತ್ತೆ, ಕೋಪ ಬರುತ್ತೆ, ಇರಿಟೇಟ್ ಆಗುತ್ತೆ. ಆದರೆ ಇದನ್ನು ನಾವೇನಾದರೂ ಮಾಡಿದಂಥ ಪಕ್ಷದಲ್ಲಿ ಮುಂದೆ ನಡೆಯುವ ಅನಾಹುತ, ಏಕೆಂದರೆ ಮೇಲಾಧಿಕಾರಿ ಕೋಪ ತರಿಸ್ಬೋದು, ಆ ಕೋಪದಿಂದ ನಾವು ನೀಡುವ ಪ್ರತಿಕ್ರಿಯೆಯಿಂದ ಮುಂದಿನ ದಿನದಲ್ಲಿ ನಮ್ಮ ಕೆಲಸವನ್ನೇ ಕಳೆದುಕೊಳ್ಳುವಂತಹ ದುಸ್ಥಿತಿ ಬಂದರೂ ಸಹ ಬರಬಹುದು. ಕೋಪದಲ್ಲಿ ಕುಯ್ದ ಮೂಗು ಶಾಂತವಾದ ಮೇಲೆ ಬರೋದಿಲ್ಲ.
ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅಂತಾರೆ. ಒಂದು ಸಲ ನೀನು ರಿಯಾಕ್ಟ್ ಮಾಡಿದ ಮೇಲೆ ಮುಂದೆ ನೀನು ಎಷ್ಟೇ ಪಶ್ಚಾತ್ತಾಪ ಪಟ್ಟರೂ ಆಗಿರುವಂತಹ ಆ ಒಂದು ಪ್ರತಿಕ್ರಿಯೆಯನ್ನು ನೀನು ವಾಪಸ್ ಮಾಡೋಕೆ ಆಗೋದಿಲ್ಲ. ಹಾಗಾಗಿ ತೊಂಬತ್ತು ಸೆಕೆಂಡಿನ ಈ ನಿಯಮವನ್ನು ಅನುಸರಿಸಿದ್ರೆ ಜಗತ್ತೇ ಅದ್ಭುತವಾಗಿರುತ್ತೆ, ಕುಟುಂಬಗಳಲ್ಲಿ ಆರೋಗ್ಯ ಇರುತ್ತೆ, ದಂಪತಿಗಳ ಮಧ್ಯೆ ಒಳ್ಳೆಯ ಬಾಂಧವ್ಯ ಇರುತ್ತೆ, ತಂದೆ ತಾಯಿ ಮಕ್ಕಳು ಎಲ್ಲರೂ ಅದ್ಭುತವಾಗಿ ಸಮಾಜದಲ್ಲಿ ಆರೋಗ್ಯಕರವಾಗಿರಬಹುದು. ನಮಸ್ಕಾರ.